Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮೇಕಪ್ ವೀಡಿಯೋನ ತೋರಿಸ್ತಾ ಇದ್ದೀನಿ. ಸೊ ಹಂಡ್ರೆಡ್ ರುಪೀಸಲ್ಲಿ ಸಿಗುವಂತಹ ಮೇಕಪ್ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ಸಿಂಪಲಾಗಿ ಯಾವ ರೀತಿ ಟ್ರೆಡಿಷ್ನಲ್ ಆಗಿ ಮೇಕಪ್ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ಯಾವುದ್ಯಾವುದೆಲ್ಲ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಅಂತ ಪ್ರತಿಯೊಂದನ್ನು ನಿಮಗೆ ಹೇಳ್ತೀನಿ. ಸೊ ಮೊದಲನೇ ಬಂದ್ಬಿಟ್ಟು ಫೇಸ್ನ ಒಂದ್ಸಲ ನೀಟಾಗಿ ವಾಶ್ ಮಾಡ್ಕೋಬೇಕು. ಐಸ್ ಕ್ಯೂಬ್ ಇದ್ದರೆ ಐಸ್ ಕ್ಯೂಬಲ್ಲಿ ರಬ್ ಮಾಡಿಬಿಟ್ಟು ಮೇಕಪ್ ಮಾಡಿದ್ರೆ ತುಂಬ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ಮೇಕಪ್ ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಮೊದಲನೇದು ಬಂದ್ಬಿಟ್ಟು ಟೋನರ್ ಹಾಕ್ಬಿಟ್ಟು ರೋಸ್ ವಾಟರ್ನ ಯೂಸ್ ಮಾಡ್ತಾ ಇದ್ದೀನಿ.
ರೋಸ್ ವಾಟರ್ ಕೂಡ ಅಷ್ಟೇ ಬೇಸಾಗಿ ತುಂಬ ಚೆನ್ನಾಗಿ ಮೇಕಪ್ ಕೂತ್ಕೊಳ್ಳುತ್ತೆ. ಸೊ ರೋಸ್ ವಾಟರ್ ಹಾಕಿದ್ಮೇಲೆ ಸ್ವಲ್ಪ ಅದು ಡ್ರೈ ಆಗ್ಲಿಕ್ಕೆ ಬಿಟ್ಬಿಟ್ಟು ಸೊ ನಾನಿಲ್ಲಿ
ನೆಕ್ಸ್ಟ್ ಬಂದ್ಬಿಟ್ಟು ಪತಾಂಜಲಿ ಆಲೋವೆರಾ ಜೆಲ್ಲು. ಇದು ಕೂಡ ಅಷ್ಟೇ ಬೇಸಾಗಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ತುಂಬಾ ಸಾಫ್ಟ್ ಆಗಿರುತ್ತೆ. ಹಾಗೆಯೇ ಫೇಸ್ಗೆ ಒಂದು ಮಾಯ್ಶ್ಚರೈಸರ್ ಲೋಷನ್ ಥರ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಇದನ್ನು ಕೂಡ ನಾನು ಇಲ್ಲಿ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಜಸ್ಟ್ ಫಿಫ್ಟಿ ರುಪೀಸ್ಗೆ ನಿಮಗೆ ಈ ಪ್ರಾಡಕ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಫೇಸ್ಗೆ ಇವನ್ ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ಯಾವುದೇ ಒಂದು ಪ್ರಾಡಕ್ಟ್ ಆದ್ರೂ ಅಷ್ಟೇ ಆ ಫೇಸಿಗೆ ಅಪ್ಲೈ ಮಾಡಿ ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಎರಡು ಸೆಕೆಂಡ್ ಹಾಗೇ ಬಿಟ್ಬಿಟ್ಟು ನಂತರ ನಾನಿಲ್ಲಿ ಮಾಯ್ಶ್ಚರೈಸರ್ ಆಗಿ ಪಾನ್ಸ್ ಅವ್ರದ್ದು ತೊಗೊಂಡಿದ್ದೀನಿ. ಪಾನ್ಸ್ದು ನೈಂಟಿ ನೈನ್ ರುಪೀಸ್ಗೆ ಈ ಪ್ರಾಡಕ್ಟ್ ಸಿಗುತ್ತೆ. ಇದು ತರ್ಟಿ ಎಮ್ ಎಲ್ ಏನೋ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇದು ಟೂ ಇಯರ್ಸಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಡೇ ಕ್ರೀಮ್ ಆಗಿ ಕೂಡ ನೀವು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಮಾಯ್ಶ್ಚರೈಸರ್ ಥರನೂ ಕೂಡ ಯೂಸ್ ಮಾಡ್ಬೋದು. ಇದು ಟೂ ಇನ್ ಒನ್ ಆಪ್ಷನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಲೈಟ್ ಮಾಯ್ಶ್ಚರೈಸರ್ ಅಂತಲೇ ಹೇಳ್ಬೋದು. ಇದು ಫ್ಲೇವರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಚೆನ್ನಾಗಿ ಈ ರೀತಿ ಬ್ಲೆಂಡ್ ಮಾಡ್ಕೋಬೋದು. ಸೊ ಚೆನ್ನಾಗಿದೆ, ವರ್ಕ್ ಆಗುತ್ತೆ. ಸ್ವಲ್ಪ ಕಡಿಮೆ ಪ್ರೈಸಲ್ಲೇ ಈ ಪ್ರಾಡಕ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನಾನಿಲ್ಲಿ ಪ್ರೈಮರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಮಾರ್ಕ್ಸ್ ಅಂದ್ಬಿಟ್ಟು ನೇಮ್ ಬಂದ್ಬಿಟ್ಟು ನಾನಿಲ್ಲಿ ನಾರ್ಮಲ್ ಅಂಗಡಿಲೇ ತೊಗೊಂಡಿದ್ದು. ಇದು ಕೂಡ ಅಷ್ಟೇ ಹಂಡ್ರೆಡ್ ರುಪೀಸ್ಗೆ ನನಗೆ ಸಿಕ್ತು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಏನು ರೆಗ್ಯುಲರಾಗಿ ನಾನು ಯೂಸ್ ಮಾಡೋದಿಲ್ಲ, ಏನಾದರೂ ಫಂಕ್ಷನ್ ಅಟೆಂಡ್ ಮಾಡ್ಬೇಕಾದ್ರೆ ಮಾತ್ರನೇ ನಾನು ಇದನ್ನು ಯೂಸ್ ಮಾಡೋದು. ಸೊ ಇದು ಯೂಸ್ ಮಾಡೋದ್ರಿಂದ ಪೋರ್ಸು ಹೋಲ್ಸ್ ಇರುತ್ತೆ ನೋಡಿ ಫೇಸಲ್ಲಿ, ಸೊ ಅದು ಕ್ಲಿಯರ್ ಆಗುತ್ತೆ. ಹಾಗೆಯೇ ಮಾರ್ಕ್ಸು, ಡಾಟ್ಸು, ಕಲೆ ಈ ಥರ ಏನಾದ್ರು ಇತ್ತು ಅಂದರೆ ನೀವು ಪ್ರೈಮರ್ ಯೂಸ್ ಮಾಡಿದ್ರೆ ಎಲ್ಲನೂ ಕೂಡ ಕ್ಲಿಯರ್ ಆಗುತ್ತೆ. ಸೊ ಕಾಣಿಸೋದಿಲ್ಲ ಅಷ್ಟೇ, ಅದಕ್ಕೋಸ್ಕರ ಈ ಪ್ರೈಮರ್ನ ಯೂಸ್ ಮಾಡ್ಕೋತಾರೆ. ಸೊ ನಾನು ಸ್ವಲ್ಪ ಕ್ವಾಂಟಿಟಿಲಿ ತೊಗೊಂಡು ಫೇಸ್ಗೆ ಫುಲ್ಲು ಹಚ್ಕೋತಾ ಇದ್ದೀನಿ. ಸ್ವಲ್ಪ ಅಲ್ಲಲ್ಲೇ ಪೋರ್ಸ್ ಇರೋದ್ರಿಂದ ನೀಟಾಗಿ ಬ್ಲೆಂಡ್ ಆಗ್ತಾಯಿದೆ. ತುಂಬ ಚೆನ್ನಾಗಿ ಆಯಿಲ್ ಥರ ಫೀಲ್ ಆಗ್ತಾ ಇರುತ್ತೆ. ಡ್ರೈ ಸ್ಕಿನ್ ಇರೋರು ಈ ಪ್ರೈಮರ್ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಮೇಕಪ್ ಕೂತ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಪ್ರಾಡಕ್ಟ್.
ಪ್ರಾಡಕ್ಟ್ ಬಂದ್ಬಿಟ್ಟು ನಾನಿಲ್ಲಿ ಡಾಸ್ಲರ್ ಅವ್ರದ್ದು ಫೌಂಡೇಶನ್ ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಸೆವೆಂಟಿ ಇಲ್ಲ ಸಿಕ್ಸ್ಟಿ ರುಪೀಸು ಅಷ್ಟರಲ್ಲೇ ನಿಮಗೆ ಸಿಗುತ್ತೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನಾನು ತುಂಬ ವರ್ಷದಿಂದನೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಈ ಸಿಕ್ಸ್ಟಿ ಸೆವೆಂಟಿ ರುಪೀಸಲ್ಲಿ ಚೇಂಜಸ್ ಇರುತ್ತೆ ಅಷ್ಟೇ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದೀನಿ. ಕಡಿಮೆ ಪ್ರೈಸಲ್ಲಿ ಒಂದೊಳ್ಳೆ ಫೌಂಡೇಶನ್ ಕ್ರೀಮ್ ಬೇಕು ಅಂದರೆ ಈ ಡಾಸ್ಲರ್ ಅವ್ರದ್ದು ಫೌಂಡೇಶನ್ ಕ್ರೀಮ್ನ ನೀವು ಯೂಸ್ ಮಾಡ್ಬೋದು. ಇದರಲ್ಲಿ ಶೇಡ್ಸು ತುಂಬಾ ಇರುತ್ತೆ. ಇದರಲ್ಲಿ ಸಿಕ್ಸ್ಟಿ ಇಲ್ಲ ಸೆವೆಂಟಿ ರುಪೀಸ್ ಅಷ್ಟೇ. ಸೊ ನೋಡಲಿಕ್ಕೆ ಸ್ವಲ್ಪ ನೈಲ್ ಪಾಲಿಶ್ ಬರುತ್ತಲ್ವ, ಸೊ ಅದೇ ರೀತಿಯೇ ಇರುತ್ತೆ. ಈ ಥರ ಒಂದು ಸ್ಪ್ಯಾಚುಲ ಕೊಟ್ಟಿರ್ತಾರೆ, ಅದರಲ್ಲೇ ನೀವು ಈ ರೀತಿ ಅಪ್ಲೈ ಮಾಡ್ಕೋಬೋದು. ಸೊ ಇದು ಒನ್ ಶೇಡ್ ಇಲ್ಲ ಟೂ ಶೇಡ್ ಆದರೂ ನೀವು ಯೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಇದನ್ನು ಈ ಥರ ಬ್ರಷ್ ತೊಗೊಂಡು ಅದರಲ್ಲೇ ಈ ರೀತಿ ಟ್ಯಾಪ್ ಟ್ಯಾಪ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಬ್ಲೂ ಹೆವೆನ್ದು ನಾನಿಲ್ಲಿ ಕಾಂಪ್ಯಾಕ್ಟ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಪೌಡರ್ ಕಾಂಪ್ಯಾಕ್ಟ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಇದರಲ್ಲೂ ಕೂಡ ಅಷ್ಟೇ ಒಂದು ಐದು ಶೇಡ್ ಬರುತ್ತೆ. ನಿಮಗೆ ನಿಮ್ಮ ಫೇಸ್ಗೆ ಯಾವ ಸೂಟ್ ಆಗುತ್ತೋ ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ಇದೆಲ್ಲ ನಾರ್ಮಲಾಗಿ ನಿಮ್ಮ ಬ್ಯಾಂಗಲ್ ಸ್ಟೋರಲ್ಲೇ ನಾನು ತೊಗೊಂಡಿರೋದು. ಸೊ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ನೋಡ್ಬೋದು, ಮಿರರ್ ಕೊಟ್ಟಿದ್ದಾರೆ. ಹಾಗೆಯೇ ಕಾಂಪ್ಯಾಕ್ಟ್ ನನ್ನ ಫೇಸಿಗೆ ಯಾವ ಸೂಟ್ ಆಗುತ್ತೋ ಸೊ ಅದನ್ನು ನಾನು ತೊಗೊಂಡಿದ್ದೀನಿ. ಸೊ ಸ್ವಲ್ಪ ತೊಗೊಂಡು ಈ ರೀತಿ ಟ್ಯಾಪ್ ಟ್ಯಾಪ್ ಮಾಡ್ಕೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ಹಂಡ್ರೆಡ್ ರುಪೀಸು. ಕಾಂಪ್ಯಾಕ್ಟ್ ಯೂಸ್ ಮಾಡಿದ ತಕ್ಷಣ ಫೇಸ್ ನೋಡ್ತಾ ಇರ್ಬೋದು ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ಅಂತ. ನೀವು ಸೆಲೆಕ್ಟ್ ಮಾಡ್ಕೋಬೇಕಾದ್ರೇ ನಿಮ್ಮ ಫೇಸಿಗೆ ಯಾವ ಸೂಟ್ ಆಗುತ್ತೋ ಸೊ ಅದೇ ಕಾಂಪ್ಯಾಕ್ಟ್ನ ನೀವು ತೊಗೋಬೇಕಾಗುತ್ತೆ. ಒಂದು ಶೇಡು ಜಾಸ್ತಿನೇ ತೊಗೊಳ್ಳಿ, ಆದರೆ ಕಲರ್ ಸ್ವಲ್ಪ ಡಲ್ಲಾಗಿರೋದು ತೊಗೊಳಕ್ಕೆ ಹೋಗಬೇಡಿ. ಸೊ ನಾನು ಕಾಂಪ್ಯಾಕ್ಟ್ ಯೂಸ್ ಮಾಡೋದ್ಮೇಲೆ ನೀವು ನೋಡ್ಬೋದು ಸ್ವಲ್ಪ ವೈಟ್ ಥರ ಕಾಣಿಸ್ತಾ ಇದೆ. ಈ ಥರ ಕಾಣಿಸ್ಬೇಕು ಸ್ವಲ್ಪನಾದ್ರೂ, ಆವಾಗ ನಾವು ಮೇಕಪ್ ಮಾಡಿದ್ರೆ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ಇದಾದಮೇಲೆ ನಾನಿಲ್ಲಿ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾ ಇದ್ದೀನಿ, ಲಿಪ್ ಲೈನರ್ ಮತ್ತು ಲಿಪ್ಸ್ಟಿಕ್ಕು. ಈ ಲಿಪ್ಸ್ಟಿಕ್ ಬಂದ್ಬಿಟ್ಟು ಹಂಡ್ರೆಡ್ ರುಪೀಸ್ಗೆ ಸಿಗುತ್ತೆ. ನಾರ್ಮಲಾಗಿ ಏಯ್ಟಿ ಇಲ್ಲ ಹಂಡ್ರೆಡ್ ರುಪೀಸಲ್ಲೇ ನಿಮಗೆ ಲಿಪ್ಸ್ಟಿಕ್ ಎಲ್ಲ ಸಿಗುತ್ತೆ. ಈ ಪೆನ್ಸಿಲ್ ಬಂದ್ಬಿಟ್ಟು ಫಿಫ್ಟಿ ರುಪೀಸು. ಇದು ಎ ಡಿ ಎಸ್ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಇದು. ನಾನು ನಾರ್ಮಲಾಗಿ ಎಲ್ಲಾದರೂ ಹೋಗಬೇಕು ಅಂದರೆ ಲಿಪ್ ಲೈನರ್ನೇ ಯೂಸ್ ಮಾಡ್ತೀನಿ ಲಿಪ್ಸ್ಟಿಕ್ ಥರ. ಸೊ ಇವಾಗ ನಾನು ಲೈನರ್ನ ಲೈ ಲೈಟಾಗೆ ಲೈಟಾಗಿ ಹಾಕೋತಾ ಇದ್ದೀನಿ, ಜಾಸ್ತಿ ಏನೂ ಹಾಕೋತಾ ಇಲ್ಲ. ಸೊ ಇಷ್ಟು ಹಾಕ್ಕೊಂಡು ಸೆಂಟ್ರಲ್ ನಾನು ಲಿಪ್ಸ್ಟಿಕ್ ಹಾಕೋತಾ ಇದ್ದೀನಿ. ನಾನು ಜಾಸ್ತಿ ಲಿಪ್ಸ್ಟಿಕ್ ಓವರಾಗಿದ್ದರೆ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ವೀಡಿಯೋದಲ್ಲಿ ಸ್ವಲ್ಪನೇ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ರೆಡ್ ಕಲರ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಿರೋದ್ರಿಂದ ಕೆಳಗಡೆ ಮಾತ್ರ ನಾನು ಲಿಪ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಅದನ್ನೇ ಒಂದೆರಡು ಸಲ ಈ ಥರ ಮಾಡಿದ್ರೆ ಸೊ ಮೇಲ್ಗಡೆ ಕೂಡ ನೀಟಾಗಿ ಅಪ್ಲೈ ಆಗಿರುತ್ತೆ. ಸೊ ಎಕ್ಸ್ಟ್ರಾ ಏನಾದ್ರು ಇದ್ದರೆ ನೀಟಾಗಿ ಒಂದು ಟಿಶ್ಯೂ ಇಲ್ಲ ಅಂದರೆ ಈ ಥರ ಒಂದು ನ್ಯಾಪ್ಕಿನ್ ತೊಗೊಂಡು ನೀಟಾಗಿ ಒರೆಸ್ಕೊಂಡ್ರೆ ಸೊ ಅಲ್ಲಿ ಸಾಕು, ಇಷ್ಟು ಓವರಾಗಿ ಆಗ್ಬಿಡುತ್ತೆ ಅಂದ್ಬಿಟ್ಟು ಜಾಸ್ತಿ ನಾನು ಹಚ್ಕೊಳ್ಳೋದಕ್ಕೆ ಹೋಗೋದಿಲ್ಲ.
ಫೇಸಲ್ಲಿ ಹೈಲೈಟ್ ಆಗೋದು ಕೆನ್ನೆ ಮೇಲೆ, ಈ ಥರ ಚೀಕ್ಸ್ ಮೇಲೆಲ್ಲ ಫುಲ್ಲು ರೆಡ್ ರೆಡ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಲಿಪ್ಸ್ಟಿಕ್ನೇ ನಾನಿಲ್ಲಿ ಐಶಾಡೋ ಪ್ಯಾಲೆಟ್ ಥರ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಚೀಕ್ಸ್ ಮೇಲೆ ಈ ರೀತಿ ರೆಡ್ ಕಲರಲ್ಲಿ ನಾನು ಸ್ವಲ್ಪ ಲೈಟಾಗಿ ತೊಗೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ಸ್ವಲ್ಪ ನೋಸ್ ಹತ್ರನೂ ಹಚ್ಕೋಬೇಕು. ನೋಸು ಸ್ವಲ್ಪ ಶಾರ್ಪಾಗಿ ಕಾಣಿಸುತ್ತೆ. ಅದಾದಮೇಲೆ ನಿಮಗೆ ಎಲ್ಲೆಲ್ಲ ಹೈಲೈಟ್ ಮಾಡಬೇಕು ಅನಿಸುತ್ತೋ ಅದೆಲ್ಲ ಲಿಪ್ಸ್ಟಿಕ್ಕಲ್ಲೇ ನಾನು ಈ ರೀತಿ ಹೈಲೈಟ್ ಮಾಡ್ತಾ ಇದ್ದೀನಿ. ಈ ರೀತಿ ನಿಮಗೆ ಜಾಸ್ತಿ ರೆಡ್ ರೆಡ್ ಅನಿಸ್ತು ಅಂದರೆ ಒಂದು ಸಲ ಕಾಂಪ್ಯಾಕ್ಟ್ ತೊಗೊಂಡು ಲೈಟಾಗೆ ಟ್ಯಾಪ್ ಮಾಡ್ಕೊಳ್ಳಿ ಅಷ್ಟೇ, ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಸೊ ನೋಡ್ಬೋದು, ನಂದು ಸ್ವಲ್ಪ ರೆಡ್ ಜಾಸ್ತಿ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಸ್ವಲ್ಪ ಕಾಂಪ್ಯಾಕ್ಟ್ ತೊಗೊಂಡು ಈ ರೀತಿ ಅಪ್ಲೈ ಮಾಡಿದ್ದೀನಿ. ಇವಾಗ ಅಷ್ಟೊಂದೇನು ಕಾಣ್ತಾ ಇಲ್ಲ. ಸೊ ನೀಟಾಗಿ ಪರ್ಫೆಕ್ಟಾಗಿ ಮೇಕಪ್ ಕೂತಿದೆ. ಸೊ ಸಾಕು ಇಷ್ಟು. ಇದಾದಮೇಲೆ ಈ ರೀತಿ ಒಂದು ತರ್ಟಿ ರುಪೀಸ್ಗೆ ನಿಮಗೆ ಲಿಪ್ ಗ್ಲಾಸ್ ಅಂತ ಸಿಗುತ್ತೆ. ಸೊ ಇದು ಜೆಲ್ ರೀತಿ ಇರುತ್ತೆ. ಸೊ ನಾರ್ಮಲಾಗಿ ಲಿಪ್ಸ್ಟಿಕ್ ಯೂಸ್ ಮಾಡದೇ ಇರೋರು ಇದು ಮಾಮೂಲಿ ತುಟಿ ಕಲರೇ ಇರುತ್ತೆ. ಸೊ ನಿಮಗೆ ಲಿಪ್ಸ್ಟಿಕ್ ಏನಾದರೂ ಫುಲ್ಲು ಡ್ರೈ ಆಗಿ ಮ್ಯಾಟ್ ಫಿನಿಶಿಂಗ್ ಇದ್ದರೆ, ಸೊ ನೀವು ಈ ರೀತಿ ಗ್ಲಾಸ್ ಫಿನಿಶಿಂಗ್ ಬೇಕು ಅಂದರೆ ಈ ರೀತಿ ಲಿಪ್ ಗ್ಲಾಸ್ ಅಂತ ಸಿಗುತ್ತೆ ನಮಗೆ. ತರ್ಟಿ ರುಪೀಸ್ ಇಲ್ಲ ಫಿಫ್ಟಿ ರುಪೀಸ್ಗೆಲ್ಲ ಸಿಗುತ್ತೆ. ಸೊ ಅದನ್ನು ಒಂದು ಸಲ ಈ ರೀತಿ ಹಚ್ಕೊಂಡ್ರೆ ಸೊ ನೀವು ಒಂದು ಡೇ ಫುಲ್ಲೂ ಈ ಗ್ಲಾಸ್ ಲಿಪ್ಸ್ ಥರನೇ ಇರುತ್ತೆ. ಸೊ ನಾನು ಒಂದು ತೊಗೊಬಂದಿದ್ದೆ, ಯಾವಾಗಲೂ ಯೂಸ್ ಮಾಡಿದ್ದೆ ಒಂದೆರಡು ಟೈಮ್ ಅಷ್ಟೇ. ಸೊ ಇವಾಗ ನಾನು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದನ್ನೇ ನಾನು ಲಿಪ್ಸ್ಟಿಕ್ನೇ ನಾನು I shadow ಥರ ಕಣ್ಣ ಹತ್ರ ಸ್ವಲ್ಪ ಅಪ್ಲೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ತಾ ಇದ್ದೀನಿ. ಇದು ಲಿಪ್ಸ್ಟಿಕ್, ಒಂದು ಲಿಪ್ಸ್ಟಿಕ್ಕಿಂದ ನಿಮಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಲ್ವಾ. ಸೊ I shadow palette ಬೇಕು ಅಂತಲೇ ಏನೂ ಇಲ್ಲ. ಇವನ್ನು ನಾನು ಜಾಸ್ತಿ I shadow ಪ್ಯಾಲೆಟ್ನ ಯೂಸ್ ಮಾಡೋದಿಲ್ಲ. ಸೊ ನೋಡ್ಬೋದು, ಕಣ್ಣತ್ರ ಈ ರೀತಿ ಸ್ವಲ್ಪ ಲೈಟಾಗಿ ರೆಡ್ ಕಲರ್ ಮಾತ್ರ ಯಾವ ಕಲರ್ ಇರುತ್ತೋ ಆ ಕಲರ್ ಅಪ್ಲೈ ಮಾಡಿದ್ರೆ ಸಾಕು. ಸೊ ಜಾಸ್ತಿ ಏನು ಸ್ಪ್ರೆಡ್ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ, ಸುಮ್ಮನೆ ಲೈಟಾಗಿ ಮಾಡ್ತಾಯಿದ್ದೆ. ಸೊ ಇವಾಗ ಒಂದು ಲುಕ್ಕು ಬಂತು ಅಂತಲೇ ಹೇಳ್ಬೋದು ಕಣ್ಣಿಗೆ. ನೆಕ್ಸ್ಟ್ ಬಂದ್ಬಿಟ್ಟು ಐಲೈನರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಕಾಜಲ್ ಬೇಕಾದರೆ ನೀವು ಹಾಕ್ಕೋಬೋದು. ಸೊ ನಾನಿಲ್ಲಿ ಸಿಕ್ಸ್ಟಿ ರುಪೀಸ್ದು ಡಾಸ್ಲರ್ ತೊಗೊಂಡಿದ್ದೀನಿ. ಸೊ ನನ್ನ ಕಣ್ಣು ಕೆಳಗಡೆ ಹಾಕೋದಿಲ್ಲ, ಒಂದೊಂದ್ಸಲ ಕಣ್ಣಲ್ಲಿ ನೀರೆಲ್ಲ ಬಂದ್ಬಿಡುತ್ತೆ. ಸೊ ಮೇಲ್ಗಡೆ ಮಾತ್ರ ಈ ರೀತಿ ಲೈನರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಎಲ್ಲಿ ಮೇಲ್ಗಡೆ ಸ್ಪ್ರೆಡ್ ಆಗುತ್ತೋ ಅಂದ್ಬಿಟ್ಟು ನಿಧಾನಕ್ಕೆ ಅಪ್ಲೈ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ನಾನಿಲ್ಲಿ ಐಬ್ರೋನ ಫಿಲ್ ಮಾಡ್ತಾ ಇದ್ದೀನಿ. ಒಂದು ತ್ರೀ ಫೋರ್ ಡೇಸ್ ಆಯಿತು ನಾನು ಐಬ್ರೋ ಮಾಡಿಸ್ಬಿಟ್ಟು. ಸೊ ಹಾಗಾಗಿ ನಾನಿಲ್ಲಿ ಐಬ್ರೋ ಸ್ವಲ್ಪ ಶೇಪ್ ಮಾಡ್ತಾ ಇದ್ದೀನಿ. ಸೊ ಇದು ಪೆನ್ಸಿಲು ಇನ್ನೊಂದು ತೊಗೊಂಡಿದ್ದೆ, ಅದು ಎಲ್ಲೋ ಇಟ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ನನಗೆ ಫೈನಲಾಗಿ ಇದೇ ಸಿಕ್ಕಿದ್ದು. ಇದು ಒಂದು ಫಿಫ್ಟಿ ರುಪೀಸ್ ಅನಿಸುತ್ತೆ. ತೋ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನಾನೆಲ್ಲ ಸ್ವಲ್ಪ ಕಡಿಮೆ ಪ್ರೈಸದ್ದೇ ತೊಗೊಂಡಿದ್ದೀನಿ. ಸೊ ಇದ್ರ ಇದರಿಂದ ಒಂದು ಸ್ಪೂಲಿ ಬರುತ್ತೆ. ಸೊ ಅದರಲ್ಲಿ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಐಬ್ರೋ ಶೇಪ್ ಬರುತ್ತೆ. ಸೊ ನನಗೆ ಅದು ಸಿಗಲಿಲ್ಲ ವೀಡಿಯೋ ಮಾಡೋದಕ್ಕೆ. ಸೊ ಹಾಗಾಗಿ ಅದರಿಂದ ಚಿಕ್ಕದಾಗಿ ಒಂದು ಬಾಚಣಿಕೆ ಟೈಪ್ ಕೊಟ್ಟಿರ್ತಾರೆ. ಸೊ ಅದರಲ್ಲೇ ಶೇಪ್ ಮಾಡ್ಕೊತಾ ಇದ್ದೀನಿ. ಇದು ಪರವಾಗಿಲ್ಲ, ಓಕೆ ಓಕೆ ಅನ್ಬೋದು. ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗೇ ಬಂತು ಅನ್ಕೋತೀನಿ. ಸೊ ನೋಡಿ ಇಷ್ಟು ಬಂದಿದೆ. ಸೊ ಅದೇ ರೀತಿ ಈ ಕಡೆ ಕೂಡ ಶೇಪ್ ಮಾಡ್ತಾ ಇದ್ದೀನಿ.
ಫೈನಲಾಗಿ ಮೇಕಪ್ ಇಷ್ಟ ಆಗಿದೆ. ಸೊ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಮಾಡಿದ್ದೀನಿ. ಫೈನಲ್ ಲುಕ್ ಈ ರೀತಿ ಇದೆ. ಲಾಸ್ಟಲ್ಲಿ ಒಂದು ಬಿಂದಿ ಇಕ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ಸೈಜ್ ಇಕ್ಕಿದ್ರೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬಟ್ ಸಿಕ್ಕಿದೆ ಚಿಕ್ಕ ಸೈಜ್ದು ಒಂದು ಬಿಂದಿ. ಸೊ ಹಾಗಾಗಿ ಈ ರೀತಿ ಇಟ್ಟಿದ್ದೀನಿ. ಅದಾದಮೇಲೆ ಸಿಂಧೂರ, ನೀವು ಬೇಕು ಅಂದರೆ ಕುಂಕುಮನ ಮೇಲ್ಗಡೆ ಇಟ್ಕೋಬೋದು. ನಾನಿಲ್ಲಿ ಲಿಪ್ಸ್ಟಿಕ್ನೇ ಸಿಂಧೂರ ಥರ ಇಡ್ತಾ ಇದ್ದೀನಿ. ಲಿಪ್ಸ್ಟಿಕ್ ಯೂಸ್ ಮಾಡೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ನೀವು ನೋಡ್ಬೋದು. ಸೊ ಇದು ಕೂಡ ಅಷ್ಟೇ, ನಾನು ಕುಂಕುಮ ಏನಾದರೂ ಇಡೋಕ್ಕಾಗಿಲ್ಲ ಅಂದರೆ ಒಂದೊಂದು ಸಲ ಇದನ್ನೇ ಲಿಪ್ಸ್ಟಿಕ್ನೇ ಈ ರೀತಿ ಇಟ್ಬಿಟ್ಟು ಒಂಥರ ಕುಂಕುಮ ಥರನೇ ಕಾಣಿಸುತ್ತೆ. ಬಟ್ ತುಂಬ ನಾವೇ ಅಳಿಸ್ಬೇಕಷ್ಟೇ, ಅದು ಬೇಗ ಹೋಗೋದು ಇಲ್ಲ. ಸೊ ಫೈನಲ್ ಆಗಿ ಈ ರೀತಿ ಕಾಣಿಸ್ತಾ ಇದೆ. ಈಗ ಒಂದು ಹೇರ್ ಸ್ಟೈಲ್ ಮಾಡಿಕೊಂಡು ಸ್ಯಾರಿ ಹಾಕ್ಕೊಂಡ್ರೆ ಇವತ್ತಿನ ಮೇಕಪ್ ಲುಕ್ಕು ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಸೊ ನಾನೀಗ ಸಿಂಪಲಾಗಿ ಯಾವ ರೀತಿ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು ಅಂತ ಸ್ವಲ್ಪ ಫಾಸ್ಟಾಗಿ ತೋರಿಸ್ಬಿಡ್ತೀನಿ. ನೋಡಿದ್ರಲ್ಲ, ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಯಾವ ರೀತಿನಾದರೂ ಮಾಡ್ಕೋಬೋದು. ನನಗೆ ಒಂದು ಟ್ರೆಡಿಷ್ನಲ್ ಲುಕ್ ಬೇಕು ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಯಾರಿ ಹಾಕ್ಕೊಂಡು ನಾನು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಸ್ಯಾರಿ ಹಾಕೋದ್ಮೇಲೆ ಒಂದು ಬಳೆ ಹಾಕ್ಕೊಂಡಿದ್ದೀನಿ, ಹಾಗೆ ಬೊಟ್ಟು ಕೆಳಗಡೆ ಕುಂಕುಮ ಇಟ್ಟಿದ್ದೀನಿ. ಸೊ ಫೈನಲ್ ಲುಕ್ ಈ ರೀತಿ ಕಾಣಿಸ್ತಾ ಇದೆ. ಸ್ಯಾರಿ ನೀಟಾಗಿ ಉಟ್ಟಿಲ್ಲ, ಬಟ್ ಓಕೆ ಓಕೆ ಅಂದ್ಕೊಂಡು ನಾನು ಅರ್ಜೆಂಟಲ್ಲಿ ಯಾವ ರೀತಿ ಉಟ್ಕೊಬಂದು ನನಗೆ ಗೊತ್ತಾಗಿಲ್ಲ. ಬಟ್ ಮ್ಯಾಚಿಂಗ್ ಬ್ಲೌಸು ಕೂಡ ಸಿಗಲಿಲ್ಲ. ಇದು ಹೊಸ ಸೀರೆ, ಅಂದರೆ ಬ್ಲೌಸ್ ಬಂದ್ಬಿಟ್ಟು ಸ್ಟಿಚಿಂಗ್ ಮಾಡೋಕ್ಕೆ ಕೊಟ್ಟಿದ್ದೆ. ಸೊ ಹಾಗಾಗಿ ಬ್ಲ್ಯಾಕ್ ಕಲರ್ ಇತ್ತು, ಅದನ್ನು ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೀನಿ. ಫೈನಲ್ ಲುಕ್ ಈ ರೀತಿ ಇದೆ. ಸೊ ನೀವು ಯಾರಾದರೂ ಯುಗಾದಿ ಹಬ್ಬಕ್ಕೆ ಟ್ರೈ ಮಾಡ್ತಿದ್ರೆ ಹಂಡ್ರೆಡ್ ರುಪೀಸಲ್ಲೇ ನಾನು ಯಾವ ರೀತಿ ಮೇಕಪ್ ಮಾಡೋದು ಅಂತ ತೋರಿಸಿದ್ದೀನಿ. ನಿಮಗೂ ಇದೆಲ್ಲ ಪ್ರಾಡಕ್ಟ್ ಬೇಕು ಅಂದರೆ ನೀವು ನಿಯರ್ ಬೈ ಯಾವುದಾದ್ರೂ ಸ್ಟೋರಲ್ಲಿ ಹೋಗಿ ಕೇಳಿದ್ರೆ ಎಲ್ಲನೂ ಕೊಡ್ತಾರೆ. ಸೊ ಕಡಿಮೆ ಪ್ರೈಸಲ್ಲಿ ಒಂದು ಒಳ್ಳೆ ಮೇಕಪ್ ಮಾಡ್ಕೋಬೋದು ಅನ್ನೋದು ನಿಮ್ಗೆ ಇಷ್ಟ ಇದ್ದರೆ ಖಂಡಿತ ಈ ಮೇಕಪ್ ಲುಕ್ನ ನೀವು ಟ್ರೈ ಮಾಡ್ಬೋದು. ಹಾಗೆ ನನ್ನ ಮೇಕಪ್ ಯಾವ ರೀತಿ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Take care. Love you all.